ಎಲ್ಲರಿಗೂ ನಮಸ್ಕಾರ. ಮತ್ತೆ ನನ್ನ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಈಗ ನವರಾತ್ರಿ ಅಲ್ರಿ, ನಮ್ಮ ಮನೆಯ ದೇವತೆ ಆದಂಥ ಯಲ್ಲಮ್ಮ ದೇವಿಗೆ ದೀಪ ಹಾಕ್ಲಕ್ಕೆ ಹೊಂಟೀವ್ರಿ. ಅಂದ್ರೆ ಇದು ಇದು ಎಲ್ಲಿ ಐತೆ ಅಂದ್ರೆ ಯಲ್ಲಮ್ಮ ದೇವಿ ಹೊನವಾಡದಾಗ ಅದಾಳ್ರಿ ಈಕೆ. ಇದು ಮೇನ್ ರೋಡು ಬೆಳಗಾಮ ಮತ್ತು ಈ ಅಥಣಿ ಮೇನ್ ರೋಡ್ ರೀ ಇದು. ಏನು ಯಲ್ಲಮ್ಮ ದೇವಿ ಹೊನವಾಡದಾಗ ಯಲ್ಲಮ್ಮ ದೇವಿ ಅದಾಳ್ರಿ, ಅಲ್ಲಿ ಹಾಕ್ಲಕ್ಕೆ ಹೊಂಟೀವು ದೀಪ. ಇದು ನೋಡ್ರಿ, ತಿಕೋಟ ಬಂತು ನೋಡ್ರಿ. ತಿಕೋಟದಲ್ಲಿ ಹೂವು ಹಣ್ಣು ಎಲ್ಲ ಕಾಯಿ ತೊಗೊಂಡು ಇಲ್ಲಿಂದ ನಮ್ಮ ಮನೆ ದೇವ್ರಿಗೆ ಹೋಗ್ತೀವಿ ರೀ. ತಿಕೋಟ ಮ್ಯಾಗಿಂದ ಫಸ್ಟ್ ತೊರ್ವಿ ಬರ್ತದೆ ರೀ, ಆಮೇಲೆ ತಿಕೋಟ, ಆಮೇಲೆ ಹೊನವಾಡ ರೀ. ಇಲ್ಲಿ ನೋಡ್ರಿ, ನಮ್ಮ ತಾಯಿ ತವ್ರ ಮನೆ ರೀ ಇದು ಹೊನವಾಡ. ಹೊನವಾಡದಲ್ಲಿ ನಮ್ಮ ಅಜ್ಜಿ ನಮ್ಮನ್ನು ಬೆಳೆಸಿದ್ದು. ಇಲ್ಲಿ ಬಂತು ನೋಡ್ರಿ ಹೊನವಾಡ. ಇಲ್ಲೇ ನಂದು one to second year education ಎಲ್ಲ ಇಲ್ಲೇ ಆಗ್ಯದ ರೀ, ನಮ್ಮ ಅಜ್ಜಿ ಮನೆಯಲ್ಲೇನ. ಅಂದ್ರೆ ಬಾಲ್ಯ ಭಾಳ ಚಂದ ಕಳ್ದೇವ್ರಿ ನಾವು ಇಲ್ಲಿ. ನಮ್ಮ ಅಜ್ಜಿ ಹೊಲ ಮನೆ ಎಲ್ಲ ತೋಟ ಇತ್ತು, ಎಲ್ಲ ಭಾಳ ಖುಷಿಯಿಂದ ಬಾಲ್ಯವನ್ನು ಕಳೆದೇವ್ರಿ ಅಜ್ಜಿ ಮನೆಯಲ್ಲಿ. ಹಳ್ಳಿಯಲ್ಲಿ ಹೊಲ ಮನೆ ತೋಟ ಇರುವುದ ಒಂದು ಖುಷಿ ಅಲ್ರಿ. ಅಲ್ಲಿ ಬ ಹಳ್ಳಿ ವಾತಾವರಣ ಅಂದ್ರೆ ಒಂದು ಖುಷಿ. ಇಲ್ಲಿ ನೋಡ್ರಿ ಬಂತು ಯಲ್ಲಮ್ಮ ದೇವಿ ದೇವಸ್ಥಾನ. ಇಲ್ಲಿ ನೋಡ್ರಿ ಕಾಣಿಸ್ಲಕತ್ತದ ನೋಡ್ರಿ, ಇದು ಉತ್ತರ ಕರ್ನಾಟಕದ ಕಡೆ ನಮ್ಮ ಕಡೆ ಅಗಸಿ ಬಾಗಿಲು ಅಂತಾರೆ ರೀ ಅದಕ್ಕೆ, ಅಗಸಿ ಬಾಗಿಲು ರೀ. ಅಲ್ಲೇ ಒಳಗಡೆ ಹೋದ ಕೂಡಲೇ ಸ್ಕೂಲ್ ಅದ ರೀ, ಒನ್ ಟು ಫೋರ್ತ. ಆಮೇಲೆ ಈಗ ಏನೋ ಒನ್ ಟು ಏಟ್ತ್ ಮಾಡ್ಯಾರಂತ. ಅಲ್ಲೇ ಯಲ್ಲಮ್ಮನ ದೇವಸ್ಥಾನದ ಬಾ ಹತ್ತಿರನ ಇದು ಸ್ಕೂಲ್ ಅದ ರೀ. ನೋಡ್ರಿ ಈಗ ಬಂದೆವು ದೇವಸ್ಥಾನಕ್ಕೆ. ನೋಡ್ರಿ ಮಂಟಪ ಕಟ್ಯಾರ್ರಿ ಈ ಸರಿ, ದರ ಸರಿ ಮಂಟಪ ಕಟ್ತಾರು, ಎಲೆ ಪೂಜೆ ಮಾಡ್ತಾರು. ಈ ಸರಿ ಮತ್ತು ಶೃಂಗಾರ ಭಾಳ ಚಂದ ಮಾಡ್ಯಾರ ನೋಡ್ರಿ. ಯಲ್ಲಮ್ಮ ದೇವಿಯ ಶೃಂಗಾರ ಭಾಳ ಚಂದ ಮಾಡ್ಯಾರ್ರಿ ಈ ಸರಿ. ಎಲ್ಲರೂ ಬಂದು ಪೂಜೆ ಮಾಡಿಸ್ಕೊಂಡು ಕಾಯಿ ಕಟ್ಟ ಕರ್ಪೂರ ಟೆಂಗ ಎಣ್ಣೆ ಹಾಕಿ ಹೋಗ್ತಾರೆ. ನೋಡ್ರಿ ಇನ್ನೊಂದು ಮಂಗಳಾರತಿ ರೀ.
ನೋಡ್ರಿ ಎಷ್ಟು ಚಂದ ಶೃಂಗಾರ ಮಾಡ್ಯಾರ ಈ ಸಾರಿ. ಪೂಜಾರಿ ಪ್ರಸಾದ ಮತ್ತು ಪ್ರಸಾದ ಕೊಡ್ಲಾಕತ್ಯಾರ ನೋಡ್ರಿ ಪೂಜಾರಿ. ಬಹಳ ಬೇರೆ ಬೇರೆ ಕಡೆಯಿಂದ ಜನ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಆ ಕಡೆ ಬೆಂಗಳೂರು, ಪುನಾ, ಕೊಲ್ಹಾಪುರ, ಆಮೇಲೆ ಮುಂಬೈ, ಹಿಂಗೆ ಬೇರೆ ಬೇರೆ ಕಡೆ ಎಲ್ಲಿ ಇಲ್ಲಿ ಹಳ್ಳಿಯಿಂದ ಎಲ್ಲರೂ ನೆಲೆಸಿದವ್ರು ಇರ್ತಾರಲ್ರಿ, ಎಲ್ಲರೂ ಬಂದು ನವರಾತ್ರಿಗೆ ಜಾತ್ರೆಗೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ ನೋಡ್ರಿ. ಇಲ್ಲಿ ದೀಪ ಹಾಕ್ಯಾರ ನೋಡ್ರಿ. ಎಲ್ಲರೂ ಭಕ್ತರು ಬಂದವರೆಲ್ಲ ಒಂದೊಂದು ಪೂ ದೀಪ ಇಟ್ಟು ಪೂಜೆ ಮಾಡಿ ಹೋಗ್ತಾರೆ ರೀ. ಆಮೇಲೆ ಈ ಕಡೆ ಸ ನಮ್ಮ ಉತ್ತರ ಕರ್ನಾಟಕದ ಕಡೆ ಸುತ್ತಿ ಚೌಡ್ಕಿ ಬಾರಿಸ್ತಾರೆ ರೀ ಪೂಜೆ ಮಾಡಾಗ. ಆ ಸುತ್ತಿ ಚೌಡ್ಕಿ ಅವರು ಇಲ್ಲೇ ನೋಡ್ರಿ, ಇವರೇ ಸುತ್ತಿ ಚೌಡ್ಕಿ ಬಾರಿಸೋರು. ಸುತ್ತಿ ಚೌಡ್ಕಿ ಬಾರಿಸಿದ ಮೇಲೆ ಅವ್ರಿಗೆ ಪೂಜೆ ಆದ ಕೂಡಲೇ ದಕ್ಷಿಣೆ ಕೊಟ್ಟು ದೇವರ ಪೂಜೆ ಮಾಡಿಕೊಂಡು ಹೋಗ್ತೀವಿ ರೀ. ಭಾಳ ವಿಜೃಂಭಣೆಯಿಂದ ನಡೀತದೆ ರೀ ಜಾತ್ರೆ ಮತ್ತು ನವರಾತ್ರಿ ಪೂಜೆ. ಎಲ್ಲಮ್ಮ ನಮ್ಮ ಮನೆ ದೇವತೆ ಅಲ್ರಿ, ಅದಕ್ಕೆ ವರ್ಷಕ್ಕೆ ಎರಡು ಸಾರಿ ಬಂದು ಹೋಗ್ತೀವಿ. ಇದು ನಮ್ಮ ತಾಯಿ ತವ್ರ ಮನೆಯೂ ಹೌದು, ನಮ್ಮ ಅಜ್ಜಿ ಊರೂ ಹೌದು. ನಾನು ಹುಟ್ಟಿ ಬೆಳೆದು ಎಜುಕೇಷನ್ ಎಲ್ಲ ಇಲ್ಲೇ ಆಗ್ಯದ ರೀ ನಂದು. ನೋಡಿರಿ ಎಷ್ಟು ದೀಪ ಹಚ್ಚಿ ಹಚ್ಚಿ ಹೋಗ್ಯಾರ ನೋಡ್ರಿ ಎಲ್ಲ ಭಕ್ತರು ಬಂದು. ಭಾರಿ ಚಂದ ನಡೀತದೆ ರೀ ಪೂಜೆ. ಎಲ್ಲರೂ ನವರಾತ್ರಿ ತಪ್ಪದೆ ಎಲ್ಲರೂ ಬಂದು ದೀಪ ಹಾಕ್ಕೊಂಡು ಹಾಕಿ ಹೋಗ್ತಾರೆ. ಜಾತ್ರೆಗೂ ಎಲ್ಲರೂ ತಪ್ಪದೆ ಬರ್ತಾರೆ. ಭಾಳ ಖುಷಿ ಆಗ್ತದೆ ರೀ ದೇವ್ರ ಮನೆ ದೇವಸ್ಥಾನಕ್ಕೆ ಬರೋದು. ನೋಡಿರಿ ಸರಿ ಎಷ್ಟು ಶೃಂಗಾರ ಮಾಡ್ಯಾರ. ಇಲ್ಲಿ ನೋಡ್ರಿ ದುರ್ಗಾದೇವಿ ಗುಡಿ ರೀ ಇದು. ಇಲ್ಲಿ ಐದು ದಿವಸದ ದೀಪ ಹಾಕ್ತಾರೆ. ಆಮೇಲೆ ಇಲ್ಲಿ ಭಾಳ ಚಂದ ಪೂಜೆ ನಡಿತೈತ್ರಿ ದುರ್ಗಾದೇವಿ ಗುಡಿಯಲ್ಲಿನೂ. ಐದು ದಿವಸದ ದೀಪ ಇರ್ತಾವೆ.
ಇನ್ನು ನೋಡ್ರಿ ಮುಂದೆ ಇದು ನಮ್ಮ ತಾಯಿಯ ಮನೆ ರೀ. ಇಲ್ಲಿ ನಾ ನಮ್ಮ ಅಜ್ಜಿ ಮನೆಯಲ್ಲಿನ ಶೆಟಿ ತಾಯಿ ರೀ. ಆಕಿನೂ ನಮ್ಮ ಮನೆ ದೇವತೆನ. ನಮ್ಮ ಹಣೆ ಬರ ಬರಿತಾರಂತಾರಲ್ರಿ ಶೆಟಿ ತಾಯಿ, ಆ ಶೆಟಿ ತಾಯಿ ನಮ್ಮ ಮನೆಯಲ್ಲಿನ ಅದಾಳ್ರಿ. ಅವಳು ನಮ್ಮ ಮನೆ ದೇವತೆನ. ಅಲ್ಲೇನು ಕಾಯಿ ಕರ್ಪೂರ ಮಾಡಿಕೊಂಡು ದೀಪ ಐದು ದಿವ್ಸ ದೀಪ ಇರ್ತಾವೆ ರೀ. ಅಲ್ಲಿ ದೀಪ ಹಾಕಿ ಹೋಗ್ತೀವಿ. ಇಲ್ಲೆಲ್ಲ ನಮ್ಮ ತಾಯಿ ತಾ ಅಣ್ಣ ತ ಅಣ್ಣಗಳು ತಮ್ಮಗಳು ಎಲ್ಲ ನಮ್ಮ ರಿಲೇಟಿವ್ಸು ಎಲ್ಲರೂ ಅದಾರ ರೀ. ವರ್ಷಕ್ಕೆ ಎರಡು ಸಾರಿ, ಒಂದು ಸಾರಿ ಜಾತ್ರೆ, ಇನ್ನೊಂದು ಸಾರಿ ನವರಾತ್ರಿ ಒಳಗೆ ಬಂದು ದೀಪ ದೀಪ ಹಾಕಿ ಹೋಗ್ತೀವಿ ರೀ. ಇಲ್ಲಿ ಆ ದೇವಸ್ಥಾನಕ್ಕೆ ಹೊಂಟೀವಿ ನೋಡಿರಿ ಈಗ, ಶೆಟಿ ತಾಯಿ ದೇವಸ್ಥಾನಕ್ಕೆ ನೋಡಿರಿ. ಈಗ ಒಳಗಡೆ ಹೋದೆವು. ಅವರೇ ಪೂಜಾರಿ ರೀ, ನಮ್ಮ ಮಾಮನ ಮಗ ರೀ, ಅವರೇ ಪೂಜೆ ಮಾಡ್ತಾರೆ ನೋಡಿರಿ. ಇವರೇ ಇಬ್ಬರು ಅಕ್ಕ ತಂಗಿಯರ ರೀ ಶೆಟಿ ತಾಯಿ, ಇವರಿಬ್ಬರು ಅಕ್ಕ ತಂಗಿಯರು. ಇನ್ನು ಮುಂದೆ ನೋಡ್ರಿ ಇಲ್ಲಿ ಇಲ್ಲಿ ಮಲ್ಲಮ್ಮ ದೇವಿ ಅದಾಳ್ರಿ. ಇಲ್ಲಿ ಮಲ್ಲವ್ವ ಅಲ್ಲಿ ಅಲ್ಲಿ ಆಕೆಗೂ ಐದು ದಿವ್ಸ ದೀಪ ಇರ್ತಾವೆ. ಅಲ್ಲಿ ಮಲ್ಲವ್ಗ ದೀಪ ಹಾಕಿ ಪೂಜೆ ಮಾಡಿಕೊಂಡು ಇಲ್ಲಿ ಕಾಯಿ ಕರ್ಪೂರ ಟೆಂಗ ಕೊಟ್ಟು ಹೋಗ್ತೀವಿ ರೀ. ಯಾರ್ಯಾರು ಚಾನಲ್ ಇಷ್ಟ ಆಗ್ಯದ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ, ಸಪೋರ್ಟ್ ಮಾಡಿರಿ. Thank you.